ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬೆಳಗ್ಗಿನ ತಿಂಡಿ ಆಗ್ತಾ ಉಂಟು. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಹಲಸಿನ ಹಣ್ಣಿನ ಕೊಟ್ಟಿಗೆ ಅಂತ. ಹಾಕ್ಕೊಂಡು ಕೂತಿದ್ದೇನೆ ಎರಡು. ಇಲ್ಲಿ ಮಗ ತಿಂತಾ ಇದ್ದಾನೆ. ಇವನು ರಾತ್ರಿ ಎಷ್ಟು ಇಂಟ್ರೆಸ್ಟಲ್ಲಿ ತಿಂದಂತ ನೋಡಿದ್ರಲ್ಲ, ಬೆಳಿಗ್ಗೆ ಅವನ ಎಷ್ಟು ಇಷ್ಟದ ಐಟಮ್ ಕೊಟ್ಟರು ಅಷ್ಟೇ ಇವನ ಗತಿ ಇಷ್ಟೇ. ಇವನಿಗೆ ಬೆಳಿಗ್ಗೆ ಸೇರುವುದೇ ಇಲ್ಲ. ಅತ್ತೆ ತಿಂತಾ ಇದ್ದಾರೆ. ಆಯಿತಾ, ಇವಳಿಗೆ ತಿಂದಾಗಿದೆ. ನಮ್ಮ ಜೊತೆ ಎರಡನೇ ಟ್ರಿಪ್ ಒಂದೊಂದು ತುಂಡು ಹೋಗ್ತದೆ. ಈಗ ಸಿಟ್ಟು ಅವಳಿಗೆ, ಯಾಕೆಂತ ನನಗೆ ಸಹ ಗೊತ್ತಿಲ್ಲ. ಹಾಲೆಲ್ಲ ಕುಡಿಸಿ ಆಯಿತು, ಆದರೂ ಸಿಟ್ಟು. ಸೊ ಈಗ ನಾನು ಹಲಸಿನ ಹಣ್ಣಿನ ಕೊಟ್ಟಿಗೆ ತಿನ್ನಲಿಕ್ಕೆ ಹೊರಟಿದ್ದೇನೆ. ಆಬ್ವಿಯಸ್ಲಿ ಹೇಗೂ ರುಚಿ ಆಗ್ತದೆ. ಈಗ ಮಾವ ನನ್ನ ಗಂಡೆಲ್ಲ ತಿಂದು ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ, ಒಳ್ಳೆಯದಾಗಿದೆ. ಹೆಂಗಾಯ್ತು ಮಗ ಕೊಟ್ಟಿಗೆ? ಹೆಂಗಾಯ್ತು? ಚಪ್ಪೆ ಇದ್ದಲ್ಲ, ಚೀಪೆ ಇದ್ದ? ಹೌದಾ ಬಸವ? ಹೌದು ಅಲ್ವಾ ಬಸವ ಅಲ್ವಾ ಅಂತ ಆಗಿದೆ.
ಕಳ್ಳಿ ಕಳ್ಳಿ. ಹಾ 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 ಹಾ.
ತೆಂಗಿನಕಾಯಿ ತುರಿತಾ ಇದ್ರೆ ಎಲ್ಲಿದ್ರು ಅದರ ಶಬ್ದ ಕೇಳಿ ಬರ್ತಾಳೆ ಆಯ್ತಾ.
ಭುವನ ಭುವನ.
ಈಗ ಅದಾದ ಬೇಕು ಅಂತ ಹೇಳುದು ಅವಳು ಅದನ್ನು. ಹಾಂ ಹಾಂ ಮಾಡು, ಆ ಮಾಡು, ಆ ಮಾಡು ಮಗಳು, ತೆಕ್ಕೋ, ಆ ಮಾಡು. ಅಜ್ಜಿ ಜೋರು ಮಾಡ್ತಾರೆ ಅಂತ ಅಜ್ಜಿ ಮುಖ ನೋಡ್ಕೊತಿದ್ದಾಳೆ. ಆ ಮಾಡು, ಆ ಮಾಡು, ತೆಕ್ಕು, ಒಂದರಿ ತೆಕ್ಕೊಳ್ತಾ ಅಜ್ಜಿ ಪ್ಲೀಸ್ ಹೇಳು. ಹ್ಞೂ ತಾ. ಕೈ ತಡೆತ್ತಿಲ್ಲ ಅದಕ್ಕೆ. ಹ್ಞೂ ಕೊಡ್ತಾರೆ ರೆಡಿ.
ಮಳೆ ಬಕ್ಕು.
ಹಾಂ ಮದುವೆಗೆ ನನಗಂತಿಲ್ಲ, ಅಪ್ಪನ ಹತ್ರ ನಾನು ಹೇಳ್ತೆ, ಆನಲ್ಲ ಆಳು. ಅಜ್ಜನ್ನು ಪುಳ್ಳಿಯನ್ನು ಮಳೆ ಅಡಿಲಿ ಕೂರ್ಸುವ ಮತ್ತೆ.
ಹ್ಮ್ ಹ್ಮ್ ತಾನಿ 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 ತಾನಿ. ಹ್ಮ್ ಹ್ಮ್ ಇಲ್ಲ.
ಎಷ್ಟು ಬಿಳಿ ಬಟ್ಟೆ ಕಾಣ್ತಾ ಉಂಟಾ ಇಲ್ಲಿ? ಇದೆಲ್ಲ ಸಣ್ಣ ಸಣ್ಣ ಬಿಳಿ ಬಟ್ಟೆ. ಇಲ್ಲೆಲ್ಲ ಪಂಚೆಗಳು ಆರಿಸಿದ್ದಾನೆ, ಕಾಣ್ತಾ ಉಂಟಾ? ಎಷ್ಟು ಬಿಳಿ ಪಂಚೆ, ಎಷ್ಟು ಬಿಳಿ ಬಟ್ಟೆ, ಎಂಥದ್ರದ್ದಾಗಿರಬಹುದು? ಏನಪ್ಪ ಅಂತ ಹೇಳಿದರೆ ಬಾಣಂತನದಲ್ಲಿ ಉಪಯೋಗಿಸಿದಂಥ ಬಟ್ಟೆಗಳಾಯಿತಾ. ಈ ಮಕ್ಕಳು ಸಣ್ಣದಿರುವಾಗೆಲ್ಲ ಮಲಗಿಸ್ತೇವಲ್ಲ, ಆ ಬಟ್ಟೆಗಳಾಯಿತಾ. ಈಗ ಪುಟಕ್ಕ ಮೂತ್ರ ಮಾಡೋದೆಲ್ಲ ಕಡಿಮೆ ಮಲಗಿದಾಗ, ಸೊ ಇನ್ನೂ ಇದರ ಉಪಯೋಗ ಇಲ್ಲ. ಇದನ್ನೆಲ್ಲ ಯಥಾಸ್ಥಾನಕ್ಕೆ ಸೇರಿಸಿಡುವ ಅಂತ ಹೇಳಿ ಎಲ್ಲವನ್ನು ಒಮ್ಮೆ ಆಲ್ರೆಡಿ ಎಲ್ಲ ತೊಳೆದಾಗಿದೆ, ಬಟ್ ಯೂಸ್ ಮಾಡುವ ಜಾಗದಲ್ಲಿ ಇಟ್ಟಿದ್ದೇವಲ್ಲ, ಇನ್ನು ನನ್ನ ಪೆಟ್ಟಿಗೆ ಸೇರಿಸುವುದಲ್ಲ. ಹಾಗಾಗಿ ಒಮ್ಮೆ ಬಿಸಿನೀರಲ್ಲಿ ಚಂದ ತೊಳೆದು ಬಿಸಿಲಲ್ಲಿ ಬೆಚ್ಚಗೆ ಮಾಡಿ ಒಣಗಿಸಿ ಮಡಚಿಟ್ಟೆ. ಇದರ ಕೆಲಸ ಈಗ ಮುಗೀತು. ಇನ್ನು ನೆಕ್ಸ್ಟ್ ಯಾರದ್ದು ಬಾಣಂತನ ಬರ್ತದೆ, ನೆಕ್ಸ್ಟ್ ಯಾರದ್ದು ಮಕ್ಕಳದ್ದು ಬರ್ತದೆ ನಮ್ಮ ಇದರಲ್ಲಿ, ಅವರಿಗೆ ಉಪಯೋಗಕ್ಕಾಗ್ತದೆ ಇದೆಲ್ಲ. ಈ ಬಟ್ಟೆಗಳನ್ನೆಲ್ಲ ಯಾವ ಥರ ಉಪಯೋಗ ಮಾಡೋದು ಅಂತ ಹೇಳಿ ನಾನು ಲಾಸ್ಟ್ ಇಯರ್ ಪುಟ್ಟಕ್ಕ ಸಣ್ಣದಿರುವಾಗಲೇ ವ್ಲಾಗನ್ನು ಹಾಕಿದ್ದೇನೆ ಆಯಿತಾ. ಬೇಕಿದ್ದರೆ ಲಿಂಕನ್ನು ನಾನು ಕೆಳಗೆ ಹಾಕಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ನೀವು ಯಾರಾದರೂ ಬಾಣಂತನ ಮಾಡೋರು ಸದ್ಯ ಇದ್ದರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಬಹುದು. ಮತ್ತು ಇಷ್ಟೆಲ್ಲ ಒಂದು ಹಳೆಯ ಕಾಲದ ಪದ್ಧತಿಯಲ್ಲಿ ಮಾಡ್ತಾರೆ, ಮಾಡೋದಿಲ್ಲ ಅಂತಲ್ಲ, ಬಾಣಂತನ ಎಲ್ಲ ಕಡಿಮೆ ಮಟ್ಟದಲ್ಲಿ ಮಾಡೋದು. ಈಗೆಲ್ಲ ಅಪ್ಡೇಟೆಡ್ ಏನೇನೋ ಇರ್ತದೆ ಮಕ್ಕಳಿಗೆ ಹಾಕಲಿಕ್ಕೆ, ಮೂತ್ರ ಮಾಡಿದಾಗ ಅದು ಇದು ಏನೆಲ್ಲ ಇರ್ತದೆ, ಅದನ್ನೇ ಉಪಯೋಗಿಸ್ತಾರೆ. ಹಾಗಾಗಿ ಇಷ್ಟೆಲ್ಲ ಬಟ್ಟೆಗಳೆಲ್ಲ ಬೇಕಾಗೋದಿಲ್ಲ ಆಯಿತಾ. ನಾವು ಹಳೆಯ ಕ್ರಮದಲ್ಲೇ ಶಿಸ್ತುಬದ್ಧವಾಗಿ ಮಾಡಿದ ಕಾರಣ ಇಷ್ಟೆಲ್ಲ ಬಟ್ಟೆಗಳು ಬೇಕಾಯಿತು. ಹಾಗೆ ಇಷ್ಟೆಲ್ಲ ಉಪಯೋಗಿಸಿದವ ಅಂತ ಕೇಳಿದರೆ ಇಲ್ಲ, ಡೈಲಿ ತೊಳೆದು ತೊಳೆದು ಸಿಗ್ತಿತ್ತು ಆಗಾಗಲೇ ಒಣಗಿ ಎಲ್ಲ. ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ಹೆಚ್ಚಿನ ಬಟ್ಟೆ ಬೇಕಾಗ್ತಿತ್ತು ಅಂತ ಹೇಳಿ. ಆಮೇಲೆ ಬಿಳಿ ಅಂತ ಹೇಳಿದರೆ ಶುಭ್ರ ಅಂತ ಲೆಕ್ಕ, ಹಾಗೆ ಬಿಳಿ ಬಟ್ಟೆಯನ್ನೇ ಉಪಯೋಗಿಸ್ತಿದ್ದೇವೆ ಆಯಿತಾ. ಆಮೇಲೆ ಇಷ್ಟೇ ಬಟ್ಟೆ ಅಂತ ಕೇಳಿದರೆ ಅಲ್ಲ, ಇಷ್ಟೇ ಬಿಳಿ ಪಂಚೆ ಅಲ್ಲ, ಇನ್ನೂ ಸಹ ಉಂಟು, ಒಂದು ಸಲ ಇನ್ನೂ ಸಹ ತೊಳಿಲಿಕ್ಕುಂಟು, ಅಷ್ಟುಂಟು ಇನ್ನೂ ಕೂಡ. ಆಮೇಲೆ ಇದಲ್ಲದೆ ಪೆಟ್ಟಿಗೆಯಲ್ಲಿ ಬೇರೆ ಕೂಡ ಉಂಟಾಯ್ತಾ. ಒಂದು ಸಾಧಾರಣ ಒಟ್ಟಿಗೆ ಈಗ ಒಂದು ಕೈನಂದು ಒಟ್ಟಿಗೆ ಒಂದು ಎರಡು ಜನ ಮಕ್ಕಳು ಮೂರು ಜನ ಮಕ್ಕಳು ಹುಟ್ಟಿದರೆ ಎಷ್ಟು ಬೇಕಾಗ್ಬೋದು, ಧಾರಾಳವಾಗಿ ಅಷ್ಟು ಉಂಟಾಯ್ತಾ. ಅಂತೂ ಇದನ್ನೆಲ್ಲ ಇನ್ನು ಯಥಾಸ್ಥಾನಕ್ಕೆ ಸೇರಿಸೋದು. ನೋಡುವಾಗ ಆಗ್ತದೆ, ಯಪ್ಪ ಎಷ್ಟು ಬೇಗ ಮಗಳು ದೊಡ್ಡ ಆದ್ಲಲ್ಲ ಅಂತ ಹೇಳಿ. ಮಗನದ್ರಲ್ಲೂ ಹಾಗೆ ಆಗ್ತಿತ್ತು, ಮಗಳು ಬಂದ್ಲು ಆಯಿತಾ. ಇನ್ನು ಇದನ್ನೆಲ್ಲ ಯಥಾ ಪ್ರಕಾರ ಜಾಗಕ್ಕೆ ಸೇರಿಸಿಡುದು. ಮಲಗಿಕೊಂಡಿದ್ದ ಮಗಳು ಈಗ ಅಂಬೆ ಹರಿದು ಹೋಗ್ತಿದ್ದಾಳೆ. ಇನ್ನೊಂದು ಸ್ವಲ್ಪ ದಿವಸದಲ್ಲೇ ನಡಿಲಿಕ್ಕೆ ಶುರು ಮಾಡ್ತಾಳೆ. ಆಮೇಲೆ ಅವಳ ಜೀವನ, ಅವಳ ಕೆರಿಯರ್. ಓಹ್, ನಾನೇನೋ ಕೆಲಸ ಮಾಡ್ತಾ ಇದ್ದರೆ ಒಳಗೆ ಬಂದು ನೋಡ್ತೇನೆ, ಎಲ್ಲ ಹೂವನ್ನು ಬಿಡಿಸಿ ಬಿಡಿಸಿ ಹಾಕಿದ್ದಾಳೆ. ಯಾರು ಗೊತ್ತುಂಟಾ? ಪುಟ್ಟಕ್ಕ, ನನ್ನ ಮಗಳು. ಆ ಎಂತ ಮಾಡಿದ್ದು ನೀನು? ಆ ಎಂತ ಮಾಡಿದ್ದು ಮಗಳು? ಓ ಮಾಡಿದ್ಯಾ? ಇದೆಂತ? ಎಲ್ಲಿದ್ದು ಪೀಪಿ? ಪೀಪಿ ಎಲ್ಲಿ?
ಪಿಪಿ ಎಲ್ಲಿ ಹೋಯ್ತು? ಅಲ್ಲಿಯಾ? ಎಲ್ಲ ಅಲ್ಲಿ ಹಾಕಿದ್ಯಾ? ಹೇ, ಒಳ್ಳೇದಾತು. ಹ್ಞೂ, ಜಸ್ಟ್ ಪೇಟೆಗೆ ಹೋಗಿ ಬಂದಾಯ್ತಾ. ಹೋದ ಉದ್ದೇಶ ಏನಂತ ಹೇಳಿದರೆ, ಕೂದಲು ಸ್ವಲ್ಪ ತುದಿ ಕಟ್ ಮಾಡಲಿಕ್ಕೆ ಹೋದದ್ದು. ಮಗನಲ್ಲಿ ಹೇಳಿದೆ, ಅವನಿಗೆ ಭಾರಿ ಬೇಸರ ಆಯಿತು. ಹಾಂ ನೋಡಿ ಅವನು ಎಂತ ಹೇಳ್ತಾನೆ ನೋಡಿ ಆಯ್ತಾ. ಮಗ ಮಗ ಅಮ್ಮನ ಕೂದಲು
ಚಂದ ಇದಿಲ್ಲ, ಚಂದ ಇದಿಲ್ಲ.
ಹಾಂ ಎಂತಕ್ಕೆ
ದೊಡ್ಡ ಕೂದಲು
ಎಂತಕ್ಕೆ
ಸಣ್ಣ ಕೂದಲಾಗನಗ ಹಾಗೆ ಆಯ್ಕನಗ.
ಎಂತಕ್ಕೆ ಹೆಂಗೆ ಏಕು?
ದೊಡ್ಡ ಕೂದಲು ಬರಕು ನಿನಗ.
ದೊಡ್ಡ ಕೂದಲಿತ್ತಲ್ಲ ಅಮ್ಮ ಎಂತ ಮಾಡಿದ್ದದ್ರ? ದೊಡ್ಡ ಕೂದಲಿತ್ತಲ್ಲ ಎಂತ ಮಾಡಿದ್ದಮ್ಮ ಅದ್ರ?
ಅದ್ರ ತೆಗೋದು ಬೇಡ ಹೇಳಿ ನನಗೆ.
ಎಂತಕ್ಕೆ
ಇಲ್ಲಿ
ಮಗ? ನೋಡಿ ಅವನು ಅನ್ ಅದು ಕೆಳಗೆ ಮಕ್ಕಳಿಗೆ ಆಟಲಿಕ್ಕೆ ಹಾಕುವ ಮ್ಯಾಟ್, ಅದನ್ನು ಮನೆಯ ಹಾಗೆ ಮಾಡಿ ಸುತ್ತಿಕೊಂಡು ಹಾಗೆ ಹಿಡ್ಕೊಂಡು ನಡ್ಕೊಂಡು ಹೋಗುದು. ಇವಳು ಅವನ ಹಿಂದೆ ಹೋಗುದು ಆಯ್ತಾ. ಸ್ವಲ್ಪ ಹೊತ್ತು ಒಮ್ಮೊಮ್ಮೆ ಸೇರಿಸ್ತಾನೆ ಅದರ ಒಳಗೆ, ಒಮ್ಮೊಮ್ಮೆ ಸೇರಿಸ್ಕೊಳ್ಳೋದಿಲ್ಲ. ಸೇರಿಸ್ಕೊಳ್ಳೋದಾಗ ಹೀಗೆ ಹಿಂದೆ ಹೋಗ್ತಾ ಇರ್ತಾಳೆ ಅವಳು. ಹಾ ಹೇಳು, ಕೂದಲು ಚಂದ ಇದಲ್ಲ?
ಇಲ್ಲ
ಪ್ಲೀಸ್ ಚಂದ ಇದು ನೋಡು, ಮುಟ್ಟಿ ನೋಡು ಎಷ್ಟು ಚಂದ ಇದು ನೋಡು, ನೋಡಿದ ನೋಡು ಚಂದ ಇದಲ್ಲ.
ಇಲ್ಲ ಇಲ್ಲ.
ಹಾ ಆ ನೋಡಿ ಈಗ ಸೇರಿಸ್ಕೊಂಡ. ಅವನ ಸ್ಪೀಡಿಗೆ ಅವಳು ಬರೋದಿಲ್ವೇ, ಹಾಗಾಗಿ ಅವನು ಬಿಟ್ಟು ಹೋಗುದು. ಚಂದ ಇದಲ್ಲ ಮಗ ಕೂದಲು, ಅಮ್ಮಂಗೆ ಭಾರಿ ಇಷ್ಟ ಆತು, ಅಮ್ಮಂಗೆ ಭಾರಿ ಇಷ್ಟ ಆತು ಕಂದ. ಅವ್ರು ಆಟ ಆಡೋದ್ರಲ್ಲಿ ಮುಳುಗಿದ್ರು ನೋಡಿದ್ರಲ್ಲ ಅವನಿಗೆ ಆಟ. ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಎಸ್ ಇಷ್ಟು ಕಟ್ ಮಾಡಿಸಿದ್ದಾನೆ. ತುದಿ ಹೀಗೆ ಆಗಿತ್ತು ಕೂದಲು. ಪುಟ್ಟಕ್ಕ ಹುಟ್ಟುವ ಮುನ್ ಒಂದು ಆರು ತಿಂಗಳು ಮುಂಚೆ ಕಟ್ ಮಾಡಿಸಿದ್ದು ನಾನು, ಆಮೇಲೆ ಮಾಡಿಸೇ ಇರಲಿಲ್ಲ. ಇಷ್ಟೇ ಈಗ ನನಗೆ ಖುಷಿ ಆಗ್ತಾ ಉಂಟು, ಒಂದು ಸ್ವಲ್ಪ ಕಟ್ ಮಾಡಿಸ್ಕೊಂಡು ಬಂದದ್ದು. ಹಾಂ, ಇನ್ನು ಪೂರ್ತಿ ಇಷ್ಟು ಕಟ್ ಮಾಡಿಕೊಂಡು ಬತ್ತೆ ಅಮ್ಮ, ಇಷ್ಟು
ಎಷ್ಟು ಎಂತಕ್ಕೆ ಎಂತ
ಬಾಯಲ್ಲಿ ಅಷ್ಟು ಕಟ್ ಮಾಡಿಕೊಂಡು ಬತ್ತೆ ನೀನು, ಇಷ್ಟು ಕಟ್ ಮಾಡಿಕೊಂಡು ಬತ್ತೆ.
ಎಂತಕ್ಕೆ
ಏನೋ ಬೇಡ ಕೂದಲು ಅದಕ್ಕೆ.
ನನಗೆ ಹಿಡ್ಕೊಂಬರಬೇಕು,
ಅವನಿಗೆ ಯಾಕೆ ಬೇಕು ಗೊತ್ತಾಯ್ತು? ಅವನು ರಾತ್ರಿ ಮಲಗುವಾಗ ನನ್ನ ಕೂದಲು ಹಿಡ್ಕೊಂಡು ಮಲಗುದು, ಹಾಗಾಗಿ ಅವನಿಗೆ ಬೇಕಾದದ್ದಷ್ಟೇ.
ನನಗೆ ಬೇಕು, ನನಗೆ ಕೂದಲು, ನಿನ್ನ ಕೂದಲು ಹಿಡ್ಕೊಂಬರಬೇಕು,
ಇದೆಲ್ಲಿ ಕೂದಲು ನೋಡಿ, ಹಿಡ್ಕೊಬಲ್ಲ ಸಿಕ್ಕಿತ್ತದ.
ತಗೋದು ಬೇಡಂಬ ನೀನು
ಚೂರು ತೆಗವ, ಇನ್ನೊಂದು ಚೂರು ಎಷ್ಟು ತೆಗೆವ,
ಅಂತಕ್ಕ
ಬೇಡ.
ಹ್ಮ್ ಇಲ್ಲ, ತೆಗೆಡ ತೆಗೆಡ. ಹ್ಮ್
ಆತು, ತೆಗೆದಿಲ್ಲ. ಈಗ ತೆಗೆದ್ರೆ ಎಂತ ಮಾಡುದು?
ತೆಗೆದ ನಾನು ನಿನಗೆ ಬೈತೆ.
ಸರಿ, ಈಗ ಕಟ್ ಮಾಡಿದ್ರೆ ಎಂತ ಮಾಡುವ?
ಕಟ್ ಮಾಡಿದರೆ ಸೀದಾ ಕುಂಡೆಗೆ ಕೊಡುವೆ ಪೆಟ್ಟು.
ಅಲ್ಲ, ಈಗ ತುಂಡು ಮಾಡಿದ್ದಲ್ಲ ಇಷ್ಟು, ಅದಕ್ಕೆಂತ ಮಾಡುವ?
ಹ್ಮ್ ಅದಕ್ಕೆ ಇಲ್ಲಿಂದ ನೀ ಕಟ್ಟಿದ್ದದರ.
ಕಟ್ಟಿದಲ್ಲ ಮಗ, ಇದು ತುಂಡೆ ಮಾಡಿದ್ದು ನೋಡಿದ.
ಆ ಯಾವಾಗ ತುಂಡು ಮಾಡಿದ್ದು?
ನಿನ್ನೆ ಶಾಲೆಯಿಂದ ಕರ್ಕೊಂಡ್ ಬಪ್ಪ ಮೊದಲು.
ಇಂದ
ಹ್ಮ್
ಇಲ್ಲೆಲ್ಲ ಎಂತ ಆಡಿದ್ದು?
ಇಲ್ಲೆಲ್ಲ ಎಂತ ಇಲ್ಲ, ಅದೆಲ್ಲ ಮಾಮೂಲಿ ಅಮ್ಮನ ಕೂದಲು. ಅದಕ್ಕೆ ಮೋರೆ ತೊಳದ್ದ ಅವನಿಗೆ ಇಷ್ಟ. ಅವನಿಗೆ ರಾತ್ರಿ ಮಲಗುವಾಗ ಹಿಡ್ಕೊಳ್ಳಿಕ್ಕೆ ಬೇಕು, ಅದಕ್ಕೆ ಕಟ್ ಮಾಡಬೇಡ, ಕಟ್ ಮಾಡಿದ್ರೆ ಸಣ್ಣ ಆಗ್ತದಲ್ಲ, ಹಿಡ್ಕೊಳ್ಳಿಕ್ಕೆ ಸಿಗೋದಿಲ್ಲ ಅಂತ ಅವನ ಬೇಸರ ಅಷ್ಟೇ. ಈಗ ಹೋಗಿ ರಪ್ಪ ರಪ್ಪ ಕಾಫಿ ಎಲ್ಲ ಕುಡಿಯುವ ಹೋಪ ಬಾ, Let's go.
ಆ let's go.
ಹ್ಮ್ ಬಾ ತಂಗಿ, ಬಾ, ಕಾಫಿ ಕುಡಿಯಲ್ಲಪ್ಪ ತಂಗಿ, ಬಾ ಬಾ ತಂಗಿ, ಬಾ
ಅಣ್ಣ ಊಟ ಇದ್ದ.
ಬಾ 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 ತಂಗಿ, ಕಾಫಿ ಕುಡಿಯೋಲ್ಲಪ್ಪ ತಂಗಿ, ಕಾಫಿ ಕುಡಿಯೋಲ್ಲಪ್ಪ. Yes, coffee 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 coffee. ಓಡಿಸಿ ಅಣ್ಣನ, ಓಡಿಸಿ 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 ಅಣ್ಣನನ್ನು ಓಡಿಸಿ. ಹೇಗೆ ಕಾಣ್ತದೆ ನೋಡಿ ಅದು.
ಅಣ್ಣ ಇಲ್ಲಿ ಇಟ್ಟಿದ್ದೆ.
ಇದು ಕೆಟ್ಟು ತೆಂಗಿನಕಾಯಿ, ಇದನ್ನು ಒಣಗ್ಲಿಕ್ಕೆ ಹಾಕಿದ್ದೆವು. ಒಳ್ಳೆ ತೆಂಗಿನಕಾಯಿನ ಒಣಗ್ಲಿಕ್ಕೆ ಹಾಕಿದ್ದನ್ನು ಒಳಗಿಟ್ಟಾಗಿದೆ. ಇದು ಕೆಟ್ಟು ಕಾಯಿ, ಇದನ್ನು ಚಿಪ್ಪೆಯಿಂದ ಕಾಯನ್ನೆಲ್ಲ ಬೇರ್ಪಡಿಸ್ತಾ ಇದ್ದಾರೆ ಮಾವ. ಇದನ್ನು ಎಣ್ಣೆ ಮಾಡ್ತಾರೆ, ಮತ್ತು ಇದು ಲೋ ಕ್ವಾಲಿಟಿಯ ಎಣ್ಣೆ ಆಗ್ತದೆ.
ಇದೆಲ್ಲ ಹಾಳಾಗ್ದ.
ಕೆಲವೊಂದಕ್ಕೆಲ್ಲ ಬೇಕಾಗ್ತದೆ, ಕೈಗೆ ಹಚ್ಚಿ ಕ್ಲೀನ್ ಮಾಡಲಿಕ್ಕೆ, ಅದು ಇದಕ್ಕೆಲ್ಲ ಉಪಯೋಗ ಆಗ್ತದೆ ಅದು. ಸೊ ತೆಂಗಿನಕಾಯಿ ನಮ್ಮದೇ ಫಲ ಅಂತ ಹೇಳುವಾಗ ಅದನ್ನು ಹಾಳು ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ ಅಲ್ಲ, ಏನಾದರೂ ಒಂದು ಮಾಡಿ ಅದಕ್ಕೊಂದು ಮುಕ್ತಿ ಕಾಣಿಸೋದು.
ಅದೆಂತದು?
ಹಾಗೆ ಇಲ್ಲಿ ಮಾವ ಅದನ್ನೆಲ್ಲ ಬೇರ್ಪಡಿಸ್ತಾ ಇದ್ದಾರೆ. ಇನ್ನು ನಾನು ಕೂಡ ಕೂತ್ಕೊಳ್ಳೋದು ಬೇರ್ಪಡಿಸಲಿಕ್ಕೆ.
ಇದೆಲ್ಲ ಕೆಟ್ಟುಕಾಯಿ,
ಮೆದೆಂತಾಗಿದ್ದಾಳ?
ಅದೆಲ್ಲ ಕೆಟ್ಟು ಕಾಯಿ.
ಹತ್ತು ಕಾಯ.
ಹ್ಮ್ ಈ ಕಾಯಿನ ಎಂತ ಮಾಡುದು ಮಗ?
ಈ ಕಾಯನ್ನು ತೋಟಕ್ಕಾಕಿ ಬಿಡುದು.
ಹ್ಮ್ ತೋಟಕ್ಕೆ ಎಂತ ಹಾಕೋದು? ಇದರಿಂದ ಎಣ್ಣೆ ತೆಗೆಯೋದು,
ಅಪ್ಪ ಎಲ್ಲಿ ಒಣಗಿಸೋದು?
ಒಣಗಿಸಿ ಬಿಸಿಲಿಂಗೆ
ಅನ್ನ ಮಾಡೋದು ಹೆಂಗೆ?
ಎಣ್ಣೆ ಮಾಡೋದು ಅಲ್ಲಿ ಗಾಣಕ್ಕೆ ಕೊಡುದು, ಅಲ್ಲಿ ಮಿಲ್ಲಿಂಗೆ ಅವು ಮಿಷನಿಗೆ ಹಾಕಿ ತೆಗೆದು ಕೊಡ್ತಾವೆ. ಇದಾಗಿತ್ತು ನನ್ನ ಗುರುವಾರದ ಇಪ್ಪತ್ತನೇ ತಾರೀಕಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.